ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಹರಿಹರಪುರ ಗ್ರಾಮ ಪಂಚಾಯಿತಿಯ ಮಾಜಿ ಸದಸ್ಯರು, ಕೊಪ್ಪ ತಾಲೂಕು ಪಂಚಾಯಿತಿಯ ಮಾಜಿ ಸದಸ್ಯರು, ಕೊಪ್ಪ ತಾಲೂಕು ಏನು ತಾಲೂಕಿನಲ್ಲಿ ಕೆಡಿಪಿ ಸದಸ್ಯರಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸಿರುವಂತವರು, ಪ್ರಸ್ತುತ ಹರಿಹರಪುರ ಕಾಂಗ್ರೆಸ್ಸಿನ ಪಂಚಾಯಿತಿ ಸಮಿತಿಯ ಅಧ್ಯಕ್ಷರಾಗಿ ಹಾಗೆ ಕೊಪ್ಪ ಬ್ಲಾಕ್ ಕಾಂಗ್ರೆಸ್ಸಿನ ಪ್ರಧಾನ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸಿರುವಂತಹ ಶ್ರೀಯುತ ಮನ್ಸೂರ್ ಅಲಿ ಅವರು ನಮ್ಮ ಜೊತೆ ಇದ್ದಾರೆ. ಮನ್ಸೂರ್ ಅಲಿ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ.
ಸರಿಯಾಗಿದ್ದೀರಾ?
ಚೆನ್ನಾಗಿದೆ.
ಮನ್ಸೂರ್ ಅಲಿ ಅವರೇ, ನಾನು ಬೇರೆ ನಿಮ್ಮ ತಾಲೂಕ್ ಪಂಚಾಯತಿ, ಗ್ರಾಮ ಪಂಚಾಯತಿ ಈ ಎಲ್ಲ ವಿಚಾರಗಳು ಮಾತಾಡೋಕ್ಕಿಂತ ಮೊದಲನೇದಾಗಿ ಇತ್ತೀಚೆಗೆ ಒಂದು ಇಶ್ಯೂ ಏನು, ಗೋವನ್ನ ಕಳ್ತನ ಮಾಡಿ ನಿಮ್ಮ ಒಂದು ಅಕ್ರಮವಾಗಿ ನಿಮ್ಮ ಒಂದು ತೋಟದಲ್ಲಿ ಕಟ್ಟಿ ಹಾಕಲಾಗಿದೆ ಅನ್ನುವ ಮೇಲೆ ಅಲ್ಲಿದ್ದಂತ ಗೋಳುಗಳನ್ನ ವಶಪಡಿಸಿಕೊಂಡು ನಿಮ್ಮ ಮೇಲೆ FIR ಆಗಿದೆ. ಇದ್ರ ಕುರಿತಾಗಿ ಮೊದಲ ರಿಯಾಕ್ಷನ್.
ಅದೇ ಮೊನ್ನೆ 4ನೇ ತಾರೀಕು ಈ ತಿಂಗಳು ಈ ಥರದ್ದು ಒಂದು ಘಟನೆ ನಡೆಯಿತು. ಅವಾಗ ನಾನು ಊರಲ್ಲಿ ಇರಲಿಲ್ಲ. ಇಲ್ಲಿ ನಮ್ಮ ಮನೆಯಲ್ಲಿ ನಮ್ಮ ಮನೆಯವರೆಲ್ಲ ಇದ್ದರು. ಈ ಥರ ಗೋವು ಕಳ್ತನ ಆಗಿದೆ, ನಾನೇ ಕತ್ಕೊಂಡು ಬಂದು ತೋಟದಲ್ಲಿ ಕಟ್ಟಿ ಹಾಕಿದ್ದೇನೆ ಅಂತೇಳಿ ನನಗೆ ಆಮೇಲೆ ಗೊತ್ತಾಯಿತು. ಆದರೆ ಆ್ಯಕ್ಚುಲಿ ಆಗಿದ್ದ ಘಟನೆ ಒಂದೆರಡು ದಿನ ಹಿಂದೆ ಈ ಥರ ಜಾನುವಾರುಗಳು ನನ್ನ ತೋಟಕ್ಕೆ ಬರ್ತಾಯಿದ್ವು, ಗೋವುಗಳು. ಅವಾಗ ಬಂದಾಗ, ದನಗಳು ಬಂದಾಗ ನಾನು ಅದನ್ನು ಓಡ್ಸೋಕ್ಕೆ ಆದಷ್ಟು ಪ್ರಯತ್ನ ಪಟ್ಟೆ, ಆಗಿಲ್ಲ. ನಮ್ಮ ಕೆಲಸದವರು ಇದ್ದರು ಹಾಲಿ, ಅವರು ಸಹ ಪ್ರಯತ್ನ ಪಟ್ಟರು, ಆಗಿಲ್ಲ. ಆಮೇಲೆ ಅದರ ನಂತರ ಅದನ್ನು ಅಲ್ಲೇ ಕಟ್ಟೆ ಹಾಕಿ ಯಾರಾದರೂ ವಾರಸ್ದಾರ ಇದ್ದರೆ ತಗೊಂಡೋಗಿ ಅಂತೇಳಿ ಒಂದು ಅವರಿಗೆ ಹೇಳಿದ್ದೆ. ನಾನು ಕೆಲಸದವರಿಗೆ ಹೇಳಿದ್ದೆ, ಇಲ್ಲಿ ಸುತ್ತಮುತ್ತಲ ಜನರಿಗೂ ಹೇಳಿದ್ದೆ. ಅಂದರೆ ನನ್ನ ತೋಟಕ್ಕೆ ಸಾಧಾರಣ ನಾನು ಒಬ್ಬನೇ ಹೋಗೋದಲ್ಲ, ನಮ್ಮ ಕೆಲಸದವರು ಬರ್ತಾರೆ, ಇಲ್ಲೊಂದು 8-10 ಮನೆಯವರು ಈ ಥರ ಹಿಂದೂ ಧರ್ಮದವರೇ ಇರೋದು ಇಲ್ಲಿ, ಅವರು ಬರ್ತಾರೆ, ಏನಾದರೂ ಹುಲ್ಲು ತಗೊಂಡು ಹೋಗ್ತಾರೆ, ಎಲ್ಲದಕ್ಕೂ ಇಲ್ಲಿ ಬರ್ತಾರೆ. ಅವ್ರ ಹತ್ರನೂ ಹೇಳಿದ್ದೆ, ಯಾರಾದರೂ ಇದ್ದರೆ ಅದನ್ನು ತಗೊಂಡೋಗಿ, ಯಾರ್ದೋ ಬಂದು ಇದಾಗಿದೆ ಹಂಗಂದರೆ ನನ್ನ ಸಸಿಗಳಿರೋದು ಒಂದು 2 ಎಕರೆ ಸಸಿ ತೋಟ ಇರೋದು, 3-4 ಎಕರೆ 3-4 ವರ್ಷದ ಗಿಡಗಳಿರೋದು, ಪೂರ್ತಿ ಹಾಳು ಮಾಡಿ ಹಾಕಿದ್ದು. ಆದರೆ ಅದನ್ನು ರೋಡ್ ಸೈಡಲ್ಲಿ, ಅಂದರೆ ಇಲ್ಲಿ ನಮ್ಮ ಮನೆ ಪಕ್ಕ ಒಂದು ದರ್ಗಕ್ಕೆ ಹೋಗೋ ದಾರಿ ಇದೆ, ಅದ್ರ ಪಕ್ಕನೇ ನಾನು ಅಲ್ಲಿ ಕಟ್ಟಿ ಹಾಕಿ ಯಾರಾದರೂ ಇದ್ದರೆ ತಗೊಂಡೋಗಿ ಅಂತ ಹೇಳಿದ್ದೆ. ಆಮೇಲೆ ಅದನ್ನೆಲ್ಲ ಗೊತ್ತಾದ ತಕ್ಷಣ ಮನ್ಸೂರ್ ಮೇಲೆ ಏನಾದರೂ ಒಂದು ಕೇಸ್ ಮಾಡಬೇಕು ಈ ಥರದ್ದು.
ಯಾಕಂದ್ರೆ ಪ್ರತಿ ಸರಿಯೂ ಕೂಡ ಇದು ಒಂದು ಫಸ್ಟ್ ಬಾರಿ ಅಲ್ಲ, ಎರಡನೇ ಬಾರಿ ಇಲ್ಲ, ಇದು ಬಹುಶಃ ಎರಡೋ ಮೂರನೇ ಬಾರಿ ನಿಮ್ಮ ಒಂದು ಮೇಲೆ ಪ್ರಕರಣ ದಾಖಲಾಗ್ತಿರುವಂತದ್ದು ಹರಿಹರಪುರ ಠಾಣೆ ವ್ಯಾಪ್ತಿಯಲ್ಲಿ. ಹಿಂದೆ ಕೂಡ ನಿಮ್ಮ ಮೇಲೆ ಕೂಡ ಈ ವಿಚಾರವಾಗಿ ಕೇಸಿ ತನುವನ್ನು ಮಾತು ಕೊಡೋದು ಯಾಕೆ ಮನ್ಸೂರರು ಪ್ರತಿ ಬಾರಿಯೂ ಕೂಡ ಈ ಒಂದು ವಿಚಾರದಲ್ಲಿ ಯಾಕೆ ತಗ್ಲಾಕೊಳ್ತಿದ್ದಾರೆ?
ಹೌದು. ಹೌದು. ಅಂದರೆ 13 ವರ್ಷದಿಂದ ಒಂದು FIR ಆಗಿತ್ತು ನನ್ನ ಮೇಲೆ. ಆವಾಗ ನಾನು ಇಲ್ಲಿ ವಾಸ ಇರಲಿಲ್ಲ, ನಾನು ಇದ್ದಿದ್ದು ವಾಸ ಹರಿಹರಪುರದಲ್ಲಿ, ನಮ್ಮ ಅಣ್ಣ ನಾನು ಒಟ್ಟಿಗೆ ವಾಸ ಇದ್ದಿದ್ದು. ಆವಾಗ ಇಲ್ಲಿ ತೋಟದಲ್ಲಿ ಏನಾಗಿದ್ದ ಘಟನೆಗಳು ನಂಗೆ ಗೊತ್ತಿರಲಿಲ್ಲ. ಆಮೇಲೆ FIR ಇದಾದ ತಕ್ಷಣ ಇಲ್ಲಿಂದ ಗೋವು ತಗೊಂಡು ಹೋದ ತಕ್ಷಣವೇ ನಮ್ಗೆ ವಿಚಾರ ಬಂತು. ಆಮೇಲೆ ನಾನು ಕಂಪ್ಲೇಂಟ್ ಆಯಿತು. ಆವಾಗಲೂ ಯಾರು ಕಂಪ್ಲೇಂಟ್ ಕೊಟ್ಟಿದ್ದು ಅಂತ ಹೇಳಿದ ತಕ್ಷಣ ಎಲ್ಲ ಅವರು ಬಿದಿರುಗೋಡವರು ಒಬ್ಬರು ಕಂಪ್ಲೇಂಟ್ ಕೊಟ್ಟಿದ್ದರು ನನ್ನ ಮೇಲೆ, ಹಿಂಗೆ ಹಿಂಗೆ ಗೋವು ನನ್ನ ತೋಟದಲ್ಲಿ ಇತ್ತು, ಅದನ್ನು ಕಟ್ಟೆ ಹಾಕಿ ತಗೊಂಡು ಹೋಗಿದ್ದಾರೆ ಅಂತೇಳಿ.
ಆದರೆ ನಾನಂತೂ ಆ ಕೆಲಸ ಮಾಡಲಿಲ್ಲ. ನಾನು ಆ ಕೆಲಸ ಆ ದೇವರಿಗೆ ಬಿಟ್ಟಿದ್ದೆ. ನಾನು ದೇವರೇ ನೀನು ನೋಡ್ಕೋ, ನಾನೇನು ತಪ್ಪು ಮಾಡಲಿಲ್ಲ ನನ್ನ ತೋಟದಲ್ಲಿ ಅಂತೇಳಿ. ಆದರೆ ಆ ಕಂಪ್ಲೇಂಟ್ ಕೊಟ್ಟ ಪಾರ್ಟಿ 2 ವರ್ಷಕ್ಕೆ ಸುಸೈಡ್ ಮಾಡ್ಕೊಂಡು ಸತ್ತೋದ. ಹಂಗಾಗಿ ನಂಗೆ ದೇವ್ರ ಮೇಲೆ ನಂಬಿಕೆ ಇದೆ. ನಾನು ತಪ್ಪು
ಅಂದ್ರೆ ಯಾಕೆ ಮನ್ಸೂರ್ ಅವ್ರ ಮೇಲೆ ಪದೇ ಪದೇ ಈ ಅಕ್ರಮ ಗೋ ಕಳ್ಳತನ, ಗೋ ಸಾಗಾಟ ಅಥವಾ ಗೋವನ್ನು ಕಟ್ಟಿ ಹಾಕಿದ್ದಾರೆ ಅನ್ನೋ ಆರೋಪಗಳು ಕೇಳಿ ಬರ್ತಾ ಇದೆ?
ಆರೋಪ ಅಂದರೆ ನಾನು ರಾಜಕೀಯದಲ್ಲಿ ಯಾವತ್ತೂ ಚಟುವಟಿಕೆಯಲ್ಲೇ ಇದ್ದೇನೆ. ಯಾವುದು ಯಾರಿಗೂ ಅನ್ಯಾಯ ಮಾಡೋಣಲ್ಲ ನಾನು. ಯಾಕಂತ ಹೇಳಿದ್ರೆ ಅನ್ಯಾಯದ ವಿರುದ್ಧ ಹೋರಾಡುವವನು. ಯಾಕಂತ ಹೇಳಿದರೆ
ಅಲ್ಲ ಹೌದು, ಈಗ ರಾಜಕೀಯವಾಗಿಯೂ ಕೂಡ ಹಲವಾರು ಜನ ಸಕ್ರಿಯವಾಗಿರ್ತಾರೆ. ಅದು ಹಿಂದೂ ಧರ್ಮದವರಾಗಿರ್ಬೋದು, ಮುಸ್ಲಿಂ ಧರ್ಮದವರಾಗಿರ್ಬೋದು, ಧರ್ಮದ ವಿಚಾರ ಬರಲ್ಲ. ಯಾಕಂದ್ರೆ ಹಲವಾರು ಜನ ರಾಜಕೀಯದಲ್ಲಿ ಸಕ್ರಿಯವಾಗಿರ್ತಾರೆ. ಯಾರ ಮೇಲೆ ಬರದೇ ಇರುವಂತಹ ಆರೋಪ ಮನ್ಸೂರ್ ಅವ್ರ ಮೇಲೆ ಯಾಕೆ ಮಾತ್ರ ಬರುತ್ತೆ?
ಯಾಕೆ ನಾನು ಹಿಂದೂ ಧರ್ಮದವ್ರ ಹತ್ರನೂ ಚೆನ್ನಾಗಿದ್ದೇನೆ. ಈ ಘಟನೆ ಬರೋಕ್ಕೆ ಕಾರಣ ಅಂತ ಹೇಳಿದ್ರೆ ಒಂದು 2-3 ತಿಂಗಳ ಹಿಂದೆ ನನ್ನ ಮನೆ ಪಕ್ಕ ಒಬ್ಬರು ಜಮೀನು ತಗೊಂಡ್ರು. 2 ಎಕರೆ ಒಂದು ಎಕರೆ ಜಮೀನು ತಗೊಂಡ್ರು ಒಬ್ಬರು. ಅದು ಶ್ರೀಮಠದಲ್ಲಿ ಕೆಲಸ ಮಾಡುವಂಥ ಒಬ್ಬ ಬ್ರಾಹ್ಮಣರು ಒಬ್ಬರು ಜಮೀನು ತಗೊಂಡ್ರು. ಅದು ಶ್ರೀಮಠದಲ್ಲಿ ಸ್ವಾಮೀಜಿಯವರ ಡ್ರೈವರ್ ಆಗಿರುವಂಥವರೊಬ್ಬರು ವ್ಯಕ್ತಿ ಜಮೀನು ತಗೊಂಡ್ರು. ಇಲ್ಲೇ ನನ್ನ ಪಕ್ಕದ ಮನೆ ಪಕ್ಕನೆ ತಗೊಂಡು ಅವ್ರು ಬೇಲಿ ಮಾಡ್ತಿದ್ರು. ಬೇಲಿ ಮಾಡ್ತಾ ಇದ್ದಾಗ ಇದೇ ನನ್ನ ಮೇಲೆ ಯಾರು ಮೊನ್ನೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅವರೇ ಪಾರ್ಟಿ ಬಂದು ಅವರಿಗೆ ಅಡ್ಡ ಹಾಕಿ ರಗಳೆ ಮಾಡಿದರು. ಯಾಕೆ ನೀವು ಬೇಲಿ ಮಾಡ್ತಿದ್ದೀರ, ನಮ್ಮ ಹಿಂದ್ಗಡೆ ನಮ್ಮ ನೆಂಟರು ಜಾಗ ಇದೆ, ಗದ್ದೆ ಇದೆ, ನಮ್ಗೆ ಹೋಗಿ ಬರಬೇಕು ಹಂಗೆ ಹಿಂಗೆ ಅಂತೇಳಿ. ಅವ್ರು ಹೇಳಿದರು, ನನಗೆ ನಾ ತಗೊಂಡಿದ್ದು ಒಂದು 3/4 ಎಕರೆಯಿಂದ 1 ಎಕರೆ ಜಮೀನು, ನಾನು ಜಾಗ ಬಿಡೋಕ್ಕೆ ರೆಡಿ ಇಲ್ಲ, ನಾನು ಬೇಕಾದ್ರೆ ಒಂದು 3 ಅಡಿ ನಡ್ಕೊಂಡು ಹೋಗಕ್ಕೆ ಬಿಡ್ತೇನೆ ಅಂತ ಹೇಳಿದರು ಅವರು. 3 ಅಡಿ ಹಂಗಾಗಿ ಜಗಳ ಶುರುವಾಯಿತು. ಆಮೇಲೆ ಇಲ್ಲೇ ನಾನು ನನ್ನ ತೋಟದ ಪಕ್ಕನೇ, ಈ ಬಸ್ ಸ್ಟ್ಯಾಂಡ್ ಪಕ್ಕನೇ ನಾನು ಟ್ರ್ಯಾಕ್ಟ್ರ್ ಹೋಗೋಕ್ಕೆ ಯಾರಿಗಾದರೂ ಅಕ್ಕಪಕ್ಕ ಅಂತೇಳಿ ನನ್ನ ಜಾಗನೇ ಬಿಟ್ಕೊಟ್ಟಿದ್ದೀನಿ. ಎಲ್ಲಿ ಇಲ್ಲೇ ಜಾಗ ಬಿಟ್ಕೊಟ್ಟಾಗ ಅದೇ ಆ ಜಾಗನ್ನು ಬೇಲಿ ಹಾಕಕ್ಕೆ ಬಂದರು. ಇದೇ ಯಾವಾಗ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅದೇ 4 ಜನ.
ಎಸ್, ಈಗ ಕಂಪ್ಲೇಂಟ್ ಕೊಟ್ಟಿರೋ ವ್ಯಕ್ತಿಯು ಕೂಡ ಏನು ಯಾರು ನಿಮ್ಮ ಮೇಲೆ ಈಗ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅವರು ಕೂಡ ಕಾಂಗ್ರೆಸ್ ಪಕ್ಷದಲ್ಲಿರುವಂತವರು, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತ, ಕಾಂಗ್ರೆಸ್ ಪಕ್ಷದ ಒಂದು ಜವಾಬ್ದಾರಿಯಲ್ಲೂ ಕೂಡ ಇದ್ದಾರೆ. ಕಾಂಗ್ರೆಸ್ ಪಕ್ಷದವರೇ ನಿಮ್ಮ ಮೇಲೆ ಕಂಪ್ಲೇಂಟ್ ಅನ್ನು ಕೊಟ್ಟಿರುವಂತದ್ದು ಈಗ.
ಇಲ್ಲ ಇಲ್ಲ, ನಾನೀಗ ಸಕ್ರಿಯವಾಗಿ ಇಲ್ಲೇ ನಾನು ಬಂದು ಒಂದು 27-28 ವರ್ಷ ಆಯಿತು ಹರಿಹರಪಕ್ಕೆ. 28 ವರ್ಷದಿಂದ ಪಕ್ಷದಲ್ಲಿದ್ದೇನೆ. ಹಿಂದೆ ನಾನು ಸೌತ್ ಕೆನರಾದಲ್ಲಿ ಇರ್ತಾನೋ ಯೂತ್ ಕಾಂಗ್ರೆಸ್ಸಲ್ಲಿ ನಾನಿದ್ದೆ.
ಎಸ್, ನೀವು ಹಿಂದೆ ಯೂತ್ ಕಾಂಗ್ರೆಸ್ ಅಲ್ಲಿ ಇದೀಗ ಯೂತ್ ಕಾಂಗ್ರೆಸ್ ಅಲ್ಲಿ ಇದ್ದಂತ ಮುಖಂಡನೇ ನಿಮ್ಮ ಮೇಲೆ ದೂರನ್ನು ಕೊಟ್ಟಿರುವಂತದ್ದು.
ನಾನೀಗ ಕಾಂಗ್ರೆಸ್ನ ಎಲ್ಲ ಚಟುವಟಿಕೆಯಲ್ಲೂ ಭಾಗಿಯಾಗ್ತಿದ್ದೇನೆ. ಯಾವುದೇ ಪ್ರತಿಭಟನೆ ಇರಲಿ, ಯಾವುದೇ ಪಕ್ಷದ ಚಟುವಟಿಕೆ ಇರಲಿ, ಪಕ್ಷದ ಯಾವುದೇ ಚಟುವಟಿಕೆಯಲ್ಲೂ ನಾನಿದ್ದೇನೆ. ಆದರೆ ಆ ವ್ಯಕ್ತಿಯನ್ನು ನಾನು ಯಾವುದೇ ಒಂದು ಪ್ರಧಾನ ಕಾರ್ಯದರ್ಶಿ ಆಗಿರಲಿ ಯಾವುದರಲ್ಲೂ ನಾನು ನೋಡಿಲ್ಲ. ಕಾಂಗ್ರೆಸ್ ಕಾರ್ಯಕರ್ತ ಅಂತ ಇರ್ಬೋದು. ಅದೇ ನಾನು ಆಮೇಲೆ ಕಂಪ್ಲೇಂಟ್ ಕೊಟ್ಟಾದ್ಮೇಲೆ ಅವನನ್ನು ನೋಡ್ತಾ, ಅವನು BJP Sringeri ಕ್ಷೇತ್ರದ ಇದರಲ್ಲೂ ಅವನು ಸಕ್ರಿಯವಾಗಿ ಅದರಲ್ಲಿದ್ದಾನೆ. ಹಂಗಾಗಿ ನನಗೆ ಯಾವುದು ಅಂತ ಗೊತ್ತಿಲ್ಲ. ಅವನು ಕಾಂಗ್ರೆಸ್, ಬೆಳಿಗ್ಗೆ ಕಾಂಗ್ರೆಸ್, ರಾತ್ರಿ BJPನ ಅಂತ ನಂಗೆ ಗೊತ್ತಿಲ್ಲ.
ಈಗ ಯಾಕೆ ಪ್ರಶ್ನೆ ಬರ್ತಂದ್ರೆ, ಆತ ಇತ್ತೀಚೆಗೆ ನಡೆದಂತ ಯುವ ಕಾಂಗ್ರೆಸ್ನ ಚುನಾವಣೆಯಲ್ಲೂ ಕೂಡ ಆತ ನಾಮಿನೇಷನ್ ಅನ್ನ ಹಾಕಿರ್ತಾರೆ, ಅವರು ಕೂಡ ಸ್ಪರ್ಧೆಯನ್ನ ಮಾಡಿರ್ತಾರೆ. ಆ ವ್ಯಕ್ತಿ ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಟಿರುವಾಗ ಎಲ್ಲವೂ ನಿಮ್ಮ ಮೇಲೆ ಇನ್ನಷ್ಟು ಅನುಮಾನಗಳು ಜಾಸ್ತಿ ಆಗುತ್ತಲ್ಲ ಅಂತ.
ಇಲ್ಲ ಇಲ್ಲ, ನಂಗೆ ಅವನು, ನಾನು ಯಾವುದೇ ಒಂದು ಕಾರ್ಯಕ್ರಮದಲ್ಲೂ ನಾನು ಅವನನ್ನು ನೋಡಲಿಲ್ಲ. ನಮ್ಮ ಹೋಬಳಿ ಅಧ್ಯಕ್ಷರನ್ನು ಅವರನ್ನು ಕೇಳಿದೆ ನಾನು, ಇವನು ಕಾಂಗ್ರೆಸ್ BJPನ ಅಂತ. ಅವರು ಕನ್ಫ್ಯೂಸ್ ಅಲ್ಲಿದ್ದಾರೆ. ಹಂಗಾಗಿ ನಾನಂತೂ ಇತ್ತೀಚೆಗೆ, ಯಾಕಂದ್ರೆ ರಾಜೇಗೌಡರು,
ಯಾಕಂದ್ರೆ ಅವರೇನು ಬಾರಿ ದೂರದಲ್ಲಿಲ್ಲ, ನಿಮ್ಮ ಮನೆಯಿಂದ 1 ಕಿಲೋಮೀಟರ್ ಅಂತರದಲ್ಲೇ ಇರುವಂತವ್ರು. ಈಗ ಮನ್ಸೂರ್ ಅವರಿಗೆ ಏನಾದ್ರು ಕನ್ಫ್ಯೂಷನ್ ಇದೆ ಇನ್ನು ಕೂಡ?
ಇಲ್ಲ ಇಲ್ಲ, ನಂಗೆ ಯಾವುದೇ ಕನ್ಫ್ಯೂಷನ್ ಇಲ್ಲ.
ಯಾಕಂದ್ರೆ ಈಗ ಅವ್ರಿಗೆ ನೀವು ಹೇಳಿದ್ರಿ ಕಾಂಗ್ರೆಸ್ BJP ಅಂತ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ರ, ಆದ್ರೆ ನಿಮ್ಮ ಮನೆಯಿಂದ 1 ಕಿಲೋಮೀಟರ್ ದೂರದಲ್ಲೇ ಇರುವಂತವ್ರು ಅವರು.
ನಾನು 100% ಹೇಳ್ತೇನೆ. ಇಲ್ಲ, ಯಾವುದೇ ಆ ಚಟುವಟಿಕೆಯಲ್ಲಿ ಇಲ್ಲ. ಎಲೆಕ್ಷನಲ್ಲಿ ವೋಟ್ ಕೇಳ್ತಾನೆ ಬಿಡ್ತಾನೆ ನಂಗೆ ಗೊತ್ತಿಲ್ಲ. ಅಂದ್ರೆ ಕೆಲವರೆಲ್ಲ ಬರ್ತಾರೆ ಎಲೆಕ್ಷನ್ ವಿಚಾರ ಟೈಮ್ ಬಂದಾಗೆಲ್ಲ ದುಡ್ಡಿಗೋಸ್ಕರ ಬರ್ತಾರೆ, ಆ ಥರ ಎಲ್ಲ ಇರ್ತಾರೆ. ನಾವು ಹಂಗಲ್ಲ. ನಾವು ರಾಜಕೀಯ ಅಂತ ಹೇಳಿದ್ರೆ ನಂಬುದು ರಾಜಕೀಯನ ಯಾವ ಥರ ಇದು ಮಾಡ್ತೇನೆ ಅಂತ ಹೇಳಿದ್ರೆ, ನಾನು ರಾಜಕೀಯನ ಎಲೆಕ್ಷನ್ ಟೈಮಲ್ಲಿ ಮಾತ್ರ ಉಪಯೋಗಿಸೋದು. ರಾಜಕೀಯನ ಎಲೆಕ್ಷನ್ ಬಂದಾಗ ಒಂದು ರಾಜಕೀಯ ಅದು, ಆಮೇಲೆ ನಮ್ಮ ಬದುಕು ಅದೇ ರೈತರು ನಾವು, ನಮ್ಮ ಬದುಕು ಮುಖ್ಯ. ರಾಜಕೀಯವನ್ನು ನಾವು ಎಲೆಕ್ಷನ್ ಟೈಮಲ್ಲಿ ಮಾತ್ರ ಮುಗಿಸಿ, ಎಲೆಕ್ಷನ್ ಚುನಾವಣೆಯಲ್ಲಿ ಯಾರು ಗೆಲ್ತಾರ ಬಿಡ್ತಾರ ಬೇರೆ ಪ್ರಶ್ನೆ, ಗೆದ್ದಾದ್ಮೇಲೆ ನಾವೆಲ್ಲರೂ ಒಂದೇ, ಆ ಥರದ್ದು ಇದು.
ಓಕೆ, ಈಗ ಪ್ರಮುಖವಾಗಿ ಈಗ ಗೋವು ಕಳ್ಳತನದ ಆರೋಪ ನಿಮ್ಮ ಮೇಲೆ ಕೇಳಿ ಬಂತು. ಈಗ ಗೋ ಸಾಗಾಟ ಕೂಡ ಮಾಡ್ತಾ ಇದ್ದಾರೆ, ಗೋ ಅಕ್ರಮ ಕಳ್ತಾ ಪದೇ ಪದೇ ನಿಮ್ಮ ಮೇಲೆ ಆರೋಪಗಳು ಬರ್ತಾ ಇರುವಂತದ್ದು. ಈಗ ನಿಮ್ಮ ಮೇಲೆ ಕೂಡ FIR ದಾಖಲಾಗಿರುವಂತದ್ದು, ಬಹುಶಃ ಕೆಲ ದಿನಗಳ ಹಿಂದೆ ಅಷ್ಟೇ ನಿಮ್ಗೆ ಈಗ ಬೇಲ್ ಸಿಕ್ಕಿರುವಂತದ್ದು.
ಹೌದು,
ಇದನ್ನು ನೀವು ಹೇಗೆ ಎದುರಿಸ್ತೀರಾ ಈಗ?
ಅದನ್ನು ನಾನು ಕಾನೂನಾತ್ಮಕವಾಗಿ ಎದುರಿಸ್ತೇನೆ ನಾನು.
ಈಗ ನಿಮ್ಮ ಮೇಲೆ ದೂರುಗಳು ಬರ್ತಿದೆಯಲ್ಲ, ಏನ್ ಹೇಳ್ತೀರಾ ಇದ್ರ ಕುರಿತು?
ಅಲ್ಲ, ಈ ಥರ ದೂರುಗಳು ಬಂದಾಗ ಕಂಪ್ಲೇಂಟ್ ತಗೊಳ್ಳೋದು ಪೊಲೀಸ್ನವರ ಕರ್ತವ್ಯ. ಯಾವುದೇ ಕಂಪ್ಲೇಂಟ್ ಬಂದಾಗ ಅದನ್ನು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಬೇಕು, ಅದು ಇದು ಅವ್ರ ಧರ್ಮ. ಅದಾದ್ಮೇಲೆ ಅವರು ಮಾಜರ್ ಮಾಡಕ್ಕೆ ಹೋದಾಗ ಅಲ್ಲಿ ಯಾರು ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅವ್ನು ಜಾನುವಾರು ಸಾಕೋನೇ ಅಲ್ಲ, ಯಾವುದೇ ಜಾನುವಾರು ಅವನ ಮನೆಯಲ್ಲಿ ಇರಲಿಲ್ಲ. ಅದಂತೂ 100% ನಂಗೆ ಗೊತ್ತು, ಎಲ್ರಿಗೂ ಗೊತ್ತದು, ಪೊಲೀಸ್ ಡಿಪಾರ್ಟ್ಮೆಂಟಿಗೂ ಗೊತ್ತು. ಸುಮ್ಮನೆ ಒಂದು ಈ ಆರೋಪ ನನ್ನ ಮೇಲೆ ಹಾಕ್ಬೇಕಂತೇಳಿ ಅವರು ಆ್ಯಕ್ಚುಲಿ ಮುಂಚೆಯಿಂದನೂ ಒಂದು ಇದು ಮಾಡ್ತಾ ಇದ್ರು ಸ್ಕೆಚ್, ಯಾವ ಮನ್ಸೂರ್ ಎಲ್ಲಿ ಸಿಗ್ತಾನೆ ಏನಂತೇಳಿ. ಹಾಗಾಗಿ ನಾನು ಈ ಪುಂಡ್ರ ಇದಕ್ಕೆ ನಾನು ಬಗ್ಗುವುದು ಇಲ್ಲ, ಜಗ್ಗುವುದು ಇಲ್ಲ.
ಅಂದ್ರೆ ಮುಂದೆಯೂ ಕೂಡ ಈ ರೀತಿ ನಿಮ್ಮ ಮೇಲೆ ಆರೋಪಗಳು ಕೇಳಿ ಬಂದ್ರೆ?
ಆರೋಪ ಮಾಡೋರು ಮಾಡಲಿ, ಅದು ನೋಡೋಣ ಒಬ್ರು ಇದಾರಲ್ಲ, ನಮ್ಮ ಪಕ್ಷ ನನ್ನ ಜೊತೆ ಏನಿದೆ, ನಾನೇನು ತಪ್ಪು ಮಾಡಲಿಲ್ಲ ಅಂತೇಳಿ ಪಕ್ಷದವರಿಗೆ ಗೊತ್ತು, ನಮ್ಮ ಜನರಿಗೆ ಗೊತ್ತು, ಹಿಂದೂ ಧರ್ಮದವ್ರಿಗೆ ಗೊತ್ತು. ಈ ಥರ FIR ಆದಾಗ ನನ್ನ ಜೊತೆ ಯಾರು ನನ್ನ ಧರ್ಮದವ್ರು ಯಾರು ಬಾ ಅಂತೇಳಿ ನಾನು ಕರೀಲಿಲ್ಲ. ನನ್ನ ಜೊತೆ ಬಂದವ್ರು ಹಿಂದೂ ಬಾಂಧವ್ರು ಮಾತ್ರ ಬಂದಿದ್ದು. ಈ ಥರ ಮನ್ಸೂರಿಗೆ ತೊಂದರೆ ಆಗಿದೆ, ಮನ್ಸೂರ್ ಈ ಥರ ಕೆಲಸ ಮಾಡಲ್ಲ ಅಂತ ಅವ್ರಿಗೆ 100ಕ್ಕೆ 100 ಗೊತ್ತು. ಅವ್ರು ನನ್ನ ಜೊತೆ ಯಾವತ್ತೂ ಇದ್ದಾರೆ ಹಿಂದೂ ಬಾಂಧವರು.
ಓಕೆ, ಪ್ರಮುಖವಾಗಿ ಈ ಹಿಂದೆ ನೀವು ಹರೇಪುರ ಗ್ರಾಮ ಪಂಚಾಯತ್ ಸದಸ್ಯರಾಗಿ ಕೂಡ ಸೇವೆ ಸಲ್ಲಿಸಿದ್ರಿ. ಆ ಸದಸ್ಯರ ಸಂದರ್ಭದಲ್ಲಿ ನೀವು ಮಾಡಿರುವಂತಹ ಪ್ರಮುಖ ಕೆಲಸ ಏನು?
ನಾವು ಫಸ್ಟಿಗೆ ಮಾಡಿದ್ದು, ನಾವು ಪ್ರಥಮವಾಗಿ ಒಂದು 20 ಲಕ್ಷ ರೂಪಾಯಿ ಅವಾಗ ಅಂದರೆ ನಾನು 2001ರಲ್ಲಿ ಚುನಾವಣೆಯಲ್ಲಿ ಗೆದ್ದಿದ್ದು. ಅವಾಗ DB ಚಂದ್ರೇಗೌಡರು ಇದ್ದರು. ನಮಗೆ ಸ್ವಚ್ಛ ಗ್ರಾಮ ಅಂತೇಳಿ ಒಂದು ಇದು ಬಂದಿತ್ತು ಹರಿಹರಪುರಕ್ಕೆ. ಅದನ್ನು ನಾವು DB ಚಂದ್ರೇಗೌಡರ ಜೊತೆ ಮಾತಾಡ್ಕೊಂಡು ನಮಗೆ ಬೇಕಂತೇಳಿ ಇದು ಮಾಡಿದ್ದು. ಶ್ರೀಮಠದವರು ಅದಕ್ಕೆ ಒಂದು ಇಷ್ಟು ಪರ್ಸೆಂಟ್ ಅಂತ ಹೇಳಿ ಕೊಡೋದಿತ್ತು, ಅವರು ಕೊಟ್ಟರು. ಹಂಗಾಗಿ ಊರಿನ ಅಭಿವೃದ್ಧಿಗಳು, ಟಾರ್ ರೋಡ್ಗಳು, ಅಲ್ಲಲ್ಲಿ ಶೌಚಾಲಯ, ಹೈಸ್ಕೂಲ್ ಹತ್ರ ಪ್ರತಿಯೊಂದೊಂದು ಕಾಮಗಾರಿಗಳನ್ನು ನಾವು ಮಾಡಿದ್ದೇವೆ ಟೌನಲ್ಲಿ. ಅಂದರೆ ನಾನು ಗೆಲ್ಲುವಂಥದ್ದು ಕಾರಣ ಅಲ್ಲಿ ಏನು, ನಾನು ಟೌನಲ್ಲಿ ಗೆಲ್ಲಕ್ಕೆ ಅಲ್ಲಿ ಇರೋದು ಒಂದು 5% ಮುಸ್ಲಿಮ್ಸ್ ಇರ್ಬೋದು, ಬಹುತೇಕ ಅಲ್ಲಿ ಬಹುಸಂಖ್ಯಾತ ಹಿಂದೂ ಧರ್ಮದವರು ಇದ್ರು, ನಂಗೆ ವೋಟ್ ಕೊಟ್ಟಿದ್ದಾರೆ.
ಆದ್ರೆ ಮತ್ತೊಮ್ಮೆ ನೀವು ಗ್ರಾಮ ಪಂಚಾಯತ್ ಚುನಾವಣೆಗೆ ಸ್ಪರ್ಧಿಸಿದಾಗ ಬಹುಶಃ ಹಿಂದಿನ ಬಾರಿ ಚುನಾವಣೆಯಲ್ಲಿ ಇಲ್ಲಿ ಹೀನಾಯವಾಗಿ ಸೋಲನ್ನು ಕಾಣ್ಬೇಕಾಗತ್ತೆ. ಮೊದಲ ಬಾರಿ ಓಟ್ ಕೊಟ್ಟವರು ಎರಡನೇ ಬಾರಿ ಯಾಕೆ ನಿಮ್ಗೆ ಓಟ್ ಕೊಟ್ಟಿಲ್ಲ ಹಾಗಾದ್ರೆ?
ಎರಡನೇ ಬಾರಿ ಅಂತ ಹೇಳಿದ್ರೆ ನಂದು ಸಮಸ್ಯೆಗಳು ಸುಮಾರಿದ್ದು, ಅಂದ್ರೆ ಕಾಂಪಿಟೇಷನ್ಗಳಿದ್ವು ಅಲ್ಲಿ ಎಲೆಕ್ಷನ್ ಅಲ್ಲಿ. ಚುನಾವಣೆಯಲ್ಲಿ ಸೋಲು ಗೆಲುವು ಯಾವಾಗಲೂ ಇರುವಂತದ್ದೇ, ಯಾವಾಗಲೂ ನಿಂತಾಗಲೂ ಗೆಲ್ಬೇಕಂತೇನಿಲ್ಲ, ಆದ್ರೆ ಜನರ ಜೊತೆ ನಾನಿದ್ದೇನೆ ಯಾವತ್ತು.
ಓಕೆ, ನಂತರ ಒಂದು ಬಾರಿ ಕೊಪ್ಪ ತಾಲೂಕು ಪಂಚಾಯತಿಯ ಸದಸ್ಯರಾಗಿಯೂ ಕೂಡ ನೀವು ಆಯ್ಕೆ ಆಗ್ತೀರಾ. ಬಹುಶಃ ಹರಿಹರಪುರ ಅಸಗೋಡು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಏನು ಕ್ಷೇತ್ರದ ಒಂದು ತಾಲೂಕು ಪಂಚಾಯತ್ ಸದಸ್ಯರಾಗ್ತೀರಾ.
ಎರಡು
ಆ ಸಂದರ್ಭ ನೀವು ತಾಲೂಕು ಪಂಚಾಯತ್ ಸದಸ್ಯರಾಗಿ ಹರಿಹರಪುರ ಅಸಗೋಡು ಭಾಗದಲ್ಲಿ ಮಾಡಿರುವಂತಹ ಕೆಲಸಗಳೇನು?
ಕೆಲಸಗಳು ಸುಮಾರು ರಸ್ತೆಗಳನ್ನು ಮಾಡಿದ್ದೇವೆ, ಆಮೇಲೆ ರಿವಿಟ್ಮೆಂಟ್ಗಳು, ಈ ಥರದ ಕೆಲಸಗಳು ಸುಮಾರು ಮಾಡಿದ್ದೇವೆ. ಎಲ್ಲ ಅನುದಾನವನ್ನು ನಾನು ಪ್ರಾಮಾಣಿಕವಾಗಿ ಬಂದ ಅನುದಾನವನ್ನು ಹರಿಹರಪುರ ಮತ್ತು ಅಸಗೋಡು ಪಂಚಾಯತಿಗೆ ಪ್ರಾಮಾಣಿಕವಾಗಿ ಇದು ಮಾಡಿದ್ದೇನೆ ನಾನು ಕೆಲಸ.
ಓಕೆ, ಅದರ ಜೊತೆಯಲ್ಲಿ ಬಹುಶಃ 2013ರಿಂದ 18ರ ಸಂದರ್ಭದಲ್ಲಿ ನೀವೇನು ಕೊಪ್ಪ ತಾಲೂಕು ಕೆಡಿಪಿ ರಾಜ್ಯದಲ್ಲಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲಿ ಕೊಪ್ಪ ತಾಲೂಕಿನ ಕೆಡಿಪಿ ಸದಸ್ಯರಾಗಿಯೂ ಕೂಡ ಸೇವೆ ಸಲ್ಲಿಸ್ತೀರಾ. ಆ ಸಂದರ್ಭದಲ್ಲಿ ಹೇಗಿತ್ತು?
ಆ ಸಂದರ್ಭದಲ್ಲಿ ಏನೇ KDPಯಲ್ಲಿ ಏನೇನು ಪ್ರಶ್ನೆ ಕೇಳಬೇಕು, ಶಾಸಕರಿಗೆ ಏನೇನು ಇದು ಮಾಡಬೇಕು, ಅಥವಾ ಅಧಿಕಾರಿಗಳು ಏನು ಇದು ಮಾಡಿದ್ದಾರೆ ಅಂತ ಕೇಳಬೇಕು, ಅದನ್ನೆಲ್ಲ ನಾನು ನಿಯತ್ತಾಗಿ ಮಾಡಿದ್ದೇನೆ.
ಓಕೆ, ಅದ್ರ ಜೊತೆಯಲ್ಲಿ ಈಗ ಪ್ರಸ್ತುತ ಕೆಲ ವರ್ಷಗಳಿಂದ ಹರಿಹರಪುರ ಪಂಚಾಯತಿ ವ್ಯಾಪ್ತಿಯಲ್ಲಿ ಹರಿಹರಪುರ ಪಂಚಾಯತಿ ಸಮಿತಿ ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ದೀರಾ.
ಹೌದು,
ಪಂಚಾಯತ್ ಕಾಂಗ್ರೆಸ್ನ ಪಂಚಾಯತ್ ಸಮಿತಿ ಅಧ್ಯಕ್ಷರಾಗಿ ಪಕ್ಷ ಸಂಘಟನೆ ಮಾಡಿದ್ದೀರಾ. 3 ಬೂತ್ಗಳು ಬರುತ್ತೆ.
ಹೌದು, ಸಂಘಟನೆ ಚೆನ್ನಾಗಿದೆ.
ಹೇಗಿದೆ ನಿಮ್ಮ ಸಂಘಟನೆ, ಯಾವ ರೀತಿ ನಡೀತಾ ಇದೆ?
ಯಾವತ್ತು ನಾವು ಎರಡು ಚುನಾವಣೆ, ನಾನು ಅಧ್ಯಕ್ಷ ಆದಮೇಲೆ ಎರಡು ಚುನಾವಣೆ, ರಾಜೇಗೌಡರ ಚುನಾವಣೆಯನ್ನು ಒಂದು ಬೂತು ಲೀಡ್ ಕಮ್ಮಿ ಆಗಿದೆ ಬಿಟ್ಟರೆ ಎರಡು ಬೂತಲ್ಲೂ ಕಾಂಗ್ರೆಸ್ಸಿಗೆ ಲೀಡ್ ಕೊಟ್ಟಿದ್ದೇನೆ.
ನೀವು 2 ಬೂತ್ ಅಲ್ಲಿ ಪಡೆಯುವಂತ ಲೀಡು ಹರಿಹರಪುರ ಟೌನ್ ಬೂತ್ ಒಂದೇ ಅದನ್ನ ಹಿಂದಾಕತ್ತಲ್ಲ, ಯಾಕದು?
ಇಲ್ಲ ಅಲ್ಲ, ಅದಕ್ಕಿಂತ ಹಿಂದಿನ ಸಲ ಒಂದು 10-15 ಓಟ್ ಆಗಿತ್ತು, ಈ ಸಲ ಸ್ವಲ್ಪ ವ್ಯತ್ಯಾಸ ಆಗಿದೆ. ಅದನ್ನು ನಾವು ಇನ್ನೂ ಪಕ್ಷ ಇದರಲ್ಲಿ ನಾವು ಸರಿ ಮಾಡಕ್ಕೆ ನೋಡ್ತಾ ಇದ್ದೇವೆ.
ಬಹುಶಃ ಇತಿಹಾಸವನ್ನು ನಾವು ಕೆದಕ್ತಾ ಹೋದ್ರೆ ಕಳೆದ ಒಂದು 20-25 ವರ್ಷಗಳಲ್ಲಿ ಹರಿಹರಪುರ ಟೌನ್ ಬೂತ್ ಅಲ್ಲಿ ಕಾಂಗ್ರೆಸ್ ಬಹುತೇಕ ಯಾವತ್ತೂ ಕೂಡ ಲೀಡ್ ಬಂದಿಲ್ಲ. ಯಾಕದು ಆ ರೀತಿ ಆಗ್ತಾ ಇದೆ? ಟೌನ್ ನಲ್ಲಿ ಕಾಂಗ್ರೆಸ್ಗೆ ಓಟೇ ಇಲ್ವಾ ಹಾಗಾದ್ರೆ?
ಇದೆ ಓಟು, ಆದರೆ ನಾವು ಜನರನ್ನು ತಲುಪುವಲ್ಲಿ ನಾವೆಲ್ಲೋ ಇದಾಗಿದೆ ಅಂತೇಳಿ ನಂಗೆ ಅನಿಸುತ್ತೆ. ಇನ್ನೂ ಹತ್ರ ಹೋಗ್ಬೇಕು, ಜನರ ಜೊತೆ, ಜನರ ಜೊತೆ ಬೆಳಿಬೇಕು, ಜನರ ಜೊತೆ ಇರಬೇಕು ಅನ್ನೋ ಇದು ಮಾಡಬೇಕು. ಆದರೆ ಈ ಥರದ್ದು ಈಗ
ಅಂದ್ರೆ ಎಲ್ಲಿ ಅಲ್ಪಸಂಖ್ಯಾತ ಬಾಹುಳ್ಯ ಇದೆಯೋ ಅಲ್ಲಿ ಈಗ ಏನು ಎಡದಂಟೆ ಭಾಗ ಆಗಿರ್ಬೋದು ಅಥವಾ ಜಮೀರ್ಕೆ ಭಾಗದಲ್ಲಾಗಿರ್ಬೋದು, ಈ ಭಾಗದಲ್ಲಿ ಕಾಂಗ್ರೆಸ್ ಗೆಲುವನ್ನ ಕಾಣ್ತಾ ಆದ್ರೆ ಹರಿಹರಪುರ ಭಾಗದಲ್ಲಿ ಯಾಕೆ ಗೆಲುವು ಕಾಣ್ತಾ ಇಲ್ಲ?
ಇಲ್ಲ. ಜಯನಗರದಲ್ಲಿ ಅಲ್ಪಸಂಖ್ಯಾತರು ಕಮ್ಮಿ ಇರೋದು, ದಲಿತರು ಜಾಸ್ತಿ ಇರೋದು.
ದಲಿತರು ಇದ್ದಾರೆ, ಜಯನಗರದ ಅಲ್ಪಸಂಖ್ಯಾತರು, ಅದೇ ಬೂತ್ ವ್ಯಾಪ್ತಿಗೆ ಬರುವಂತ ಅಂಬಳಿಕೆರೆ ಅಲ್ಪಸಂಖ್ಯಾತರು ಇದ್ದಾರೆ.
ಇಲ್ಲ ಇಲ್ಲ, ಅಲ್ಪಸಂಖ್ಯಾತರು ಇರೋದು ಒಂದು ಜಯನಗರ ಬೂತಲ್ಲಿ ಒಂದು 10% ಇರ್ಬೋದು ಬಿಟ್ರೆ ದಲಿತರ ಜನಸಂಖ್ಯೆ ಜಾಸ್ತಿ ಇರೋದು. ಅವ್ರ ಜೊತೆ ನಾವು ಯಾವಾಗಲೂ ಒಡನಾಟ ಇದ್ದೇವೆ. ಟೌನಲ್ಲಿ ಸ್ವಲ್ಪ ಏನೋ ಲೀಡ್ ಬರ್ತಾ ಇಲ್ಲ. ಆ ಥರ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ, ಮುಂದಕ್ಕೆ ಸರಿ ಆಗ್ಬೋದು ಅದನ್ನು.
ಓಕೆ, ಪ್ರಸ್ತುತ ನೀವು ಕೊಪ್ಪ ಬ್ಲಾಕ್ ಕಾಂಗ್ರೆಸ್ಸಿನ ಇತ್ತೀಚೆಗಷ್ಟೇ ಪ್ರಧಾನ ಕಾರ್ಯದರ್ಶಿಯಾಗಿ ಕಳೆದ 7-8 ತಿಂಗಳ ಹಿಂದಷ್ಟೇ ಆಯ್ಕೆಯಾಗಿರುವಂತದ್ದು, ತಾಲೂಕಿನ ಜವಾಬ್ದಾರಿ ಕೂಡ ಇರುವಂತದ್ದು.
ಹೌದು ಹೌದು.
ಪ್ರಧಾನ ಕಾರ್ಯದರ್ಶಿಯಾಗಿ ಹೇಗಿದೆ ನಿಮ್ಮ ಮನಸ್ಸು?
ಪ್ರಧಾನ ಕಾರ್ಯದರ್ಶಿಯಾಗಿ ನಾವು ಅಧ್ಯಕ್ಷರು ಯಾವ ಕೆಲಸವನ್ನು ಹೇಳ್ತಾರೆ, ಪಕ್ಷ ಯಾವ್ದು ಕೆಲಸವನ್ನು ಹೇಳ್ತೇವೆ, ಪಕ್ಷ ಸಂಘಟನೆಗಳನ್ನ ಮಾಡುವಂಥ ಕೆಲಸದಲ್ಲಿ ನಾನು ತೊಡಕೊಂಡಿದ್ದೇನೆ.
ಎಲ್ಲೋ ಒಂದ್ ಕಡೆ ಕೊಪ್ಪ ಬ್ಲಾಕ್ ಕಾಂಗ್ರೆಸ್ ಅಲ್ಲಿ ಈ ಮೂಲ ವಲಸಿಗ ಅಂತ ಏನಾದ್ರು ಫೈಟ್ ನಡೀತಾ ಇದೆಯಾ?
ಇಲ್ಲ ಇಲ್ಲ, ಎಲ್ಲರೂ ಒಟ್ಟೆ
ಯಾಕಂದ್ರೆ ಅತ್ಯಂತ ಹಿರಿಯ ನಾಯಕರುಗಳು ಕೆಲವೊಂದು ಸಭೆಗಳಿಗೆ ಬರ್ತಾ ಇಲ್ಲ ಅನ್ನುವ ಮಾತು ಕೂಡ ಕೇಳಿ ಬರ್ತಾ ಇದೆ.
ಇಲ್ಲ. ನಾನು ಎಲ್ಲ ಹಿರಿಯರು ಮತ್ತೆ ಹಿರಿಯರ ಜೊತೆ ಎಲ್ಲರ ಜೊತೆನೂ ಚೆನ್ನಾಗಿದ್ದೇನೆ ನಾನು.
ಓಕೆ, ಅಂದ್ರೆ ಈಗ ಕೊಪ್ಪ ಬ್ಲಾಕ್ ಕಾಂಗ್ರೆಸ್ ಅಲ್ಲಿ ಪ್ರಧಾನ ಕಾರ್ಯದರ್ಶಿ ಆದ ನಂತರ ಹೇಗಿದೆ ಈಗ ಒಂದು ಕಳೆದ ಒಂದು 8-9 ತಿಂಗಳಲ್ಲಿ ಈಗ ನೂತನ ಒಂದು ಹತತ್ರ ಅಧ್ಯಕ್ಷರಾಗಿ, ನೂತನ ಅಧ್ಯಕ್ಷರಾಗಿ ಈಗ ಒಂದು ವರ್ಷ ಆಗ್ತಾ ಬಂದಿರುವಂತದ್ದು. ಈ ಸಂದರ್ಭದಲ್ಲಿ ಕೊಪ್ಪ ಬ್ಲಾಕ್ ಕಾಂಗ್ರೆಸ್ ನಲ್ಲಿ ಯಾವ ರೀತಿಯಾದ ಒಂದು ವಾತಾವರಣ ಇದೆ?
ಚೆನ್ನಾಗಿದೆ, ಕೊಪ್ಪ ಬ್ಲಾಕ್ ಕಾಂಗ್ರೆಸ್ ಪಕ್ಷ ಚೆನ್ನಾಗಿದೆ. ಹಂಗೆ BJPಯಲ್ಲೂ ಇದೆ, 3 ಬಣ 4 ಬಣಗಳಿದ್ದಾವೆ, ಅದು ನಿಮಗೂ ಗೊತ್ತಿದೆ ಆ ಥರದ್ದು. ನಮ್ಮ ಕಾಂಗ್ರೆಸ್ಸಲ್ಲಿ ಏನಿಲ್ಲ, ನಾವೇನಿದ್ರು ಪಕ್ಷ ಸಂಘಟನೆಯಲ್ಲಿ ಇದ್ದೇನೆ. ಈಗ ಏನು ಪಕ್ಷ
ಅಂದ್ರೆ ಕೊಪ್ಪ ಬ್ಲಾಕ್ ಕಾಂಗ್ರೆಸ್ ಅಲ್ಲಿ ಬಣಗಳೇ ಇಲ್ವಾ ಹಾಗಾದ್ರೆ?
ಇಲ್ಲ, ನಂಗೆ ಗೊತ್ತಿದ್ದಂಗಿಲ್ಲ.
ಯಾಕಂದ್ರೆ ಹಿರಿಯ ನಾಯಕರುಗಳು ಬರಲ್ಲ, KPCC ಸದಸ್ಯರಾದಂತವ್ರು ಯಾವುದೇ ಸಭೆಗಳಿಗೆ ಬರಲ್ಲ, ಏನು ಅಕ್ರಮ ಸಕ್ರಮ ಸಮಿತಿ ಅಧ್ಯಕ್ಷರಾದಂತವ್ರು ಯಾವುದೇ ಸಭೆಗಳಿಗೆ ಬರ್ತಾ ಇಲ್ಲ. ಹಲವಾರು ಜವಾಬ್ದಾರಿಗಳಲ್ಲಿರುವಂತಹ ಹಿರಿಯ ನಾಯಕರುಗಳು ಈ ಬ್ಲಾಕ್ ಕಾಂಗ್ರೆಸ್ ಕಚೇರಿಯೇ ತೆಗೆದ ಬಹುಶಃ 9-10 ತಿಂಗಳು ಆಯ್ತು ಅನ್ನೋ ಮಾತಿದೆ. ಬ್ಲಾಕ್ ಕಾಂಗ್ರೆಸ್ ಕಚೇರಿಯನ್ನೇ ಓಪನ್ ಮಾಡಿಲ್ಲ.
ಇರ್ಬೋದು. ಈಗ ನಾವು ಬೇರೆ ಕಚೇರಿಯನ್ನು ಹುಡುಕ್ತಾ ಇದ್ದೇವೆ, ಸಿಗ್ಲಿಲ್ಲ. ಅದನ್ನು ಸರಿ ಮಾಡುವಂಥ ಕೆಲಸವನ್ನು ನಾವು ಮಾಡ್ತೇವೆ, ಪಕ್ಷದ ಅಧ್ಯಕ್ಷರು ಮಾಡ್ತಾರೆ. ಎಲ್ಲರೂ ಒಂದು ಚುನಾವಣೆ, ಒಂದು ಪಕ್ಷ ಸಂಘಟನೆ ಅಂದ ಕೂಡಲೇ ಎಲ್ಲರೂ ಒಟ್ಟಿಗೆ ಸೇರ್ತೇವೆ, ಅದು ನಮಗೆ 100ಕ್ಕೆ 100 ಗ್ಯಾರಂಟಿ ಇದೆ.
ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಸತತವಾಗಿ ಚುನಾವಣೆ ಬರ್ತಾ ಇದೆ, ಗ್ರಾಮ ಪಂಚಾಯತಿ ಆಗಿರ್ಬೋದು, ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆ ಬರ್ತಾ ಇದೆ. ಯಾವ ರೀತಿಯಾಗಿ ಬ್ಲಾಕ್ ಕಾಂಗ್ರೆಸ್ ನಲ್ಲಿ ಯಾವ ರೀತಿ ತಯಾರಿ ನಡೆಸಲಾಗ್ತಾ ಇದೆ?
ಪಕ್ಷದಲ್ಲಿ ಈಗಾಗಲೇ ನಮಗೆ ಹಲವಾರು ಅಭ್ಯರ್ಥಿಗಳು ನಾವು ಚುನಾವಣೆ ಫೇಸ್ ಮಾಡಬೇಕಂತೇಳಿ ರೆಡಿ ಇದ್ದಾರೆ. ತಾಲೂಕ್ ಪಂಚಾಯತಿ ಎಲೆಕ್ಷನ್ ನಿಲ್ಲುವವರು ಇದ್ದಾರೆ, ಜಿಲ್ಲಾ ಪಂಚಾಯತಿ ನಿಲ್ಲುವವರು ಇದ್ದಾರೆ, ಗ್ರಾಮ ಪಂಚಾಯತಿ ನಿಲ್ಲುವವರು ಇದ್ದಾರೆ. ಹಾಗಾಗಿ ಯಾವುದೇ ನಮಗೆ ಎಲೆಕ್ಷನ್ ಬಂದರೆ ಆ ಫೇಸ್ ಮಾಡೋಕ್ಕೆ ನಾವು 100ಕ್ಕೆ 100 ರೆಡಿ ಇದ್ದೇವೆ.
ನಾನು ನೇರವಾಗಿ ಕೇಳ್ತೀನಿ, ಮನ್ಸೂರ್ ಅಲಿ ಅವರಿಗೆ ಮತ್ತೊಮ್ಮೆ ಚುನಾವಣೆಗೆ ಸ್ಪರ್ಧೆ ಮಾಡುವ ಆಸಕ್ತಿ ಇದೆಯಾ?
ಚುನಾವಣೆ ಪಕ್ಷ ಬಯಸಿದರೆ ನಾನು ಚುನಾವಣೆಗೂ ನಿಲ್ಲಕ್ಕೆ ರೆಡಿ ಇದ್ದೇನೆ. ಈಗಾಗಲೇ 3 ಬಾರಿ PSCS ಅಲ್ಲಿ ನಿರ್ದೇಶಕನಾಗಿ ಕೆಲಸ ಮಾಡ್ತಾ ಇದ್ದೇನೆ, ಅದರಲ್ಲೂ ಎಲೆಕ್ಷನಲ್ಲಿ ಗೆದ್ದಿದ್ದೇನೆ. ಅಂದರೆ ಈ ನೀವು ಕೇಳಿದ ಪ್ರಶ್ನೆಗೆ ಮೊನ್ನೆ ನಡೆದ ಘಟನೆಗಳಿಗೆ ಪ್ರಮುಖವಾಗಿ ಹರಿಹರಪುರದ ಒಬ್ಬರು BJP ಕಾರ್ಯಕರ್ತರು ಈ ಥರ ಕೇಸ್ ಕೊಡಬೇಕು, ಕಳ್ತನದ ಕೇಸ್ ಕೊಡಬೇಕಂತೇಳಿ ಒಬ್ಬರು ಹರಿಹರಪುರದವರೇ ಒಬ್ಬರು BJP ಕಾರ್ಯಕರ್ತ ಇದ್ದಾರೆ. ಅವರು ಈ ಹಿಂದೆ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಾಯಿದ್ರು, ASI ಆಗಿ ಹರಿಹರಪುರದಲ್ಲಿ ಕೆಲಸ ಮಾಡ್ತಿದ್ರು.
ಓಕೆ.
ಅವರು ಮರಳು ದಂಧೆಯಲ್ಲಿ ಭಾರಿ ತೊಡ್ಕೊಂಡಿದ್ರು ಅವಾಗ, ಒಂದು 7-8 ವರ್ಷದ ಹಿಂದೆ.
ಓಕೆ.
ಮರಳು ದಂಧೆನೇ ಅವ್ರದ್ದು ಇದು. ಇಲ್ಲಿ ಕೆಲಸ ಮಾಡೋದು, ರಾತ್ರಿ ಹೊತ್ತು ಮರಳು ದಂಧೆಯಲ್ಲಿ ದುಡ್ಡು ಮಾಡ್ಕೊಳ್ಳೋದು ಕೆಲಸ. ಈ ಥರ ಸಾರ್ವಜನಿಕರದು ಇದೆಲ್ಲ ಹೋದಾಗ, ಕಂಪ್ಲೇಂಟ್ ಹೋದಾಗ SP ಅವರಿಗೆ ಕಂಪ್ಲೇಂಟ್ ಹೋಯಿತು. ಅವರು ಆಮೇಲೆ ತನಿಖೆ ಮಾಡಿದಾಗ ಆ ವ್ಯಕ್ತಿ ಮರಳು ದಂಧೆಯಲ್ಲಿ ತೊಡಗಿದ್ದಾನೆ ಅಂತೇಳಿ 100% ಪ್ರೂವ್ ಆಯಿತು. ಆಮೇಲೆ ಅವರಿಗೆ ಕುದುರೆಮುಖಕ್ಕೆ ಪನಿಷ್ಮೆಂಟ್ ಟ್ರಾನ್ಸ್ಫರ್ ಆಯಿತು.
ಓಕೆ.
ಓಕೆ, ಅದಾದಮೇಲೆ ರಾಜೇಗೌಡರ ಹತ್ರ ಅವರು, ರಾಜೇಗೌಡರು ಅವಾಗ MLA ಆಗಿದ್ರು, ಈ ಸಲ ಅಲ್ಲ ಕಳೆದ ಸಲ. ರಾಜೇಗೌಡರ ಜೊತೆನೂ ಅವ್ರು ಮಾತಾಡೋಕ್ಕೆ ಬಂದರು, ಅರ್ಜಿ ಇಟ್ಕೊಂಡು, ನನಗೆ ಕುದುರೆಮುಖಕ್ಕೆ ಇರೋಕ್ಕಾಗಲ್ಲ, ನನ್ನನ್ನು ಪದೇ ಮತ್ತೆ ಮರಳಿ ಹರಿಹರಪುರಕ್ಕೆ ಹಾಕಿ ಅಂತೇಳಿ. ಆದರೆ ರಾಜೇಗೌಡರು ಈ ಥರ ಭ್ರಷ್ಟ ಅಧಿಕಾರಿಗಳನ್ನು ಇಲ್ಲಿಗೆ ತರುವ ಕೆಲಸವನ್ನು ಅವ್ರು ಮಾಡಲಿಲ್ಲ. ಇದಾಗಲ್ಲ, ನೀವು ಮಾಡಿದ ತಪ್ಪು, ನೀವು ಅಲ್ಲೇ ಇರಿ ಅಂತ ಹೇಳಿದಾಗ ಅವರು ವಾಲಂಟ್ರಿ ರಿಟೈರ್ಮೆಂಟ್ ತಗೊಂಡ್ರು. ಆಮೇಲೆ ಅವ್ರು ಇರೋಕ್ಕಾಗಿಲ್ಲ ಅಂದರೆ ಅಲ್ಲಿ ದುಡ್ಡು ಸಿಗಲ್ಲ ಅವರಿಗೆ, ಕುದುರೆಮುಖದಲ್ಲಿ ಯಾವುದೇ ಮನುಷ್ಯರಿಲ್ಲ ಅಲ್ಲಿ.
ಈಗ ಅವ್ರು ಇದಾರೆ, ಹರಿಹರಪುರದಲ್ಲಿ ಇದಾರೆ ಆ ವ್ಯಕ್ತಿ?
ಹರಿಹರಪುರದಲ್ಲಿ ಇದರಲ್ಲೇ ಇದ್ದಾರೆ, BJP ಕಾರ್ಯಕರ್ತ ಆಗಿದ್ದಾರೆ. ಅಂದ್ರೆ ವಾಲಂಟ್ರಿ ರಿಟೈರ್ಡ್ ತಗೊಂಡಿದ್ದಾರೆ. ಅವರಿಗೆ ದಿನನೂ ರಾಜಕೀಯನೇ. ಈ ತರ ಕಂಪ್ಲೇಂಟ್ ಯಾರು ಸಿಗುತ್ತೆ, ಏನ್ ಸಿಗುತ್ತೆ, ಯಾರಿಗೆ ಮೀಡಿಯಾದವರಿಗೆ ಫೋನ್ ಮಾಡೋದು, ನೀವು ನ್ಯೂಸ್ ಮಾಡಿ ಅಂತ ಹೇಳೋದು, ಈ ಥರದೇ ಕೆಲಸಗಳು. ನಮ್ಗೆ ಹಂಗಲ್ಲ, ನಮ್ದು ಫಸ್ಟ್ ಬದುಕು ಮುಖ್ಯ, ಆಮೇಲೆ ರಾಜಕೀಯ. ರಾಜಕೀಯ ನಾವು ಮಾಡ್ತೇವೆ.
ಯಾಕೆ ಮನ್ಸೂರ್ ಅವ್ರ ಮೇಲೆ ಆ ವ್ಯಕ್ತಿಗೆ ಯಾಕೆ ಎಷ್ಟೊಂದು ದ್ವೇಷ?
ಏನಂತ ಗೊತ್ತಿಲ್ಲ. ಈ ಸಲ ಮೊನ್ನೆ ಎತ್ತಲಿಗೆ ಒಂದು 6 ತಿಂಗಳ ಹಿಂದೆ ಎಲೆಕ್ಷನ್ ಆಯ್ತು, ಸೊಸೈಟಿ ಎಲೆಕ್ಷನ್, ನಮ್ಮ PSCS election. ಅವಾಗೂ ನಮ್ಮ ಗ್ರೂಪಿನ ಆಪೋಸಿಟ್ ಆಗಿ ಅವರು ಇದು ಮಾಡಿದ್ರು, ನಿಂತಿದ್ರು. ಆದ್ರೆ ಆ ಥರದ ವ್ಯಕ್ತಿಗೆ ಬರೀ ಬಂದಿದ್ದ 15 ಓಟು, ಅವರು ಠೇವಣಿ ಕಳ್ಕೊಂಡ್ರು. ಆ ಸಿಟ್ಟು ಅವ್ರಿಗೆ ಇನ್ನೂ ಹೋಗ್ಲಿಲ್ಲ. ಆಮೇಲೆ ನಾವು PSCS election ಆದಮೇಲೆ ನಾವು PSCS ಅಲ್ಲಿ ನಮ್ಮ HS Praveen Kumar ಅನ್ನು ನಾವು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದು, ಒಮ್ಮತದ ಅಭಿಪ್ರಾಯದಲ್ಲಿ ಅವರು ಅಧ್ಯಕ್ಷರಾಗಬೇಕಂತೇಳಿ. ಆದರೆ ಹರಿಹರಪುರದಲ್ಲಿ ಒಂದು ಗ್ರೂಪ್ ಇದೆ, ಯಾವುದು ಸನಾತನ ಧರ್ಮ ಅಂತೇಳಿ ಒಂದು ಗ್ರೂಪ್, ಹಿಂದೂ ಬಾಂಧವರು, ನನ್ನ ಫ್ರೆಂಡ್ ಸರ್ಕಲ್ ಅದರಲ್ಲಿದ್ದಾರೆ, ವಾಟ್ಸಪ್ ಗ್ರೂಪ್. ಯಾವುದೇ ಒಂದು ಧಾರ್ಮಿಕ ಚಟುವಟಿಕೆಯಲ್ಲಿ ಯಾರೋ ಹಿಂದೂ ಬಾಂಧವರು ಏನಾದರೂ ಒಂದು ಪದವಿ ತಗೊಂಡಾಗ ಏನಾದರೂ ಅದರಲ್ಲಿ ಹಾಕೋದು, ಕಂಗ್ರಾಟ್ಸ್ ಹೇಳೋದು, ಈ ಥರದ್ದು. ಅದೇ ಗ್ರೂಪಿಗೆ ಪ್ರವೀಣ್ ಕುಮಾರ್ ಅವ್ರ ಫೋಟೋ ಹಾಕಿಕೊಂಡು ಇವರು PSCS ಅಲ್ಲಿ ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ, ಇವರಿಗೆ ಧನ್ಯವಾದಗಳು ಅಂತೇಳಿ ಒಂದು ಇದು ಹಾಕಿದ್ರು. ಆಮೇಲೆ ಅವ್ರ ರಿಪ್ಲೈನೇ ಬೇರೆ ಇತ್ತು, ಈ ಥರ ಯಾಕೆ ಹಾಕ್ತೀರಾ, ಇದು ಯಾಕೆ ಹಾಕ್ತೀರಾ ಅಂದ್ರೆ ಕಾಂಗ್ರೆಸ್ನವರು ಹಿಂದೂ ಬಾಂಧವರು ಸನಾತನ ಧರ್ಮದಲ್ಲಿ ಇರಬಾರ್ದು ಅಂತೇಳಿ ಅವ್ರದ್ದೊಂದು ಭಾವನೆ. ಸನಾತನ ಧರ್ಮ ಅಂದ್ರೆ BJP ಅವ್ರಿಗೆ ಏನಲ್ಲ, ನನ್ ಎಲ್ರಿಗೂ ಹಿಂದೂ ಬಾಂಧವರು ಎಲ್ರಿಗೂ ಸನಾತನ ಧರ್ಮ ಅಂದ್ರೆ ಎಲ್ರು ಒಂದು ಒಬ್ರೇ ಅಲ್ವಾ? ಎಲ್ಲ
ಸನಾತನ ಧರ್ಮದ ಸಿದ್ಧಾಂತಗಳನ್ನ ಕಾಂಗ್ರೆಸ್ ಅವರು ಒಪ್ಕೊಳ್ತಾರ ಹಾಗಾದ್ರೆ?
100ಕ್ಕೆ 100 ಒಪ್ಕೊಳ್ತಾರೆ.
ಹಿಂದುತ್ವವನ್ನ ಕಾಂಗ್ರೆಸ್ ಅವರು ಒಪ್ಕೊಳ್ತಾರ ಹಾಗಾದ್ರೆ?
ಹಿಂದುತ್ವ ಅಂದ್ರೆ ಏನು? ಹಿಂದೂ ಅಂದ್ರೆ ಎಲ್ರು ಒಂದು ಜಾತಿ, ಅದು ಒಂದು ಧರ್ಮ, ಅದು
ನಾನು ನೇರವಾಗಿ ಕೇಳ್ತೇನೆ, ಕಾಂಗ್ರೆಸ್ ಅವರು ಹಿಂದುತ್ವವನ್ನು ಒಪ್ಕೊಳ್ತಾರ ಇಲ್ವಾ?
ಹಿಂದುತ್ವ ಅಂತ ಅಲ್ಲಿ ಪ್ರಶ್ನೆ ಬರಲ್ಲ. ಹಿಂದೂ ಧರ್ಮ ಅಂದ್ರೆ ಎಲ್ಲರೂ ಒಪ್ಕೊಳ್ಳುವಂಥದ್ದೇ ಅದು ಹಿಂದೂ ಧರ್ಮ. ನಾವೀಗ ಮುಸ್ಲಿಂ ಧರ್ಮ, ನಾವು ಅಲ್ಪರು, ನಾವು ಅಲ್ಪಸಂಖ್ಯಾತರು, ನಾವು ಧರ್ಮವನ್ನು ಒಪ್ಕೊಂಡಿರ್ತೇವೆ. ನಾವು ಆ ಧರ್ಮಕ್ಕೆ ನಾವು ಗೌರವವನ್ನು ಕೊಟ್ಟೇ ಕೊಡ್ತೇವೆ ಯಾವತ್ತು.
ಓಕೆ, ಈಗ ನೀವು ಹೇಳಿದ್ರಿ PACS ನಲ್ಲಿ ಕೂಡ 3 ಬಾರಿ ನಿರ್ದೇಶಕರಾಗಿರುವಂತದ್ದು.
ಹೌದು.
PACS ನ ನಿರ್ದೇಶಕರಾಗಿ ನಿಮ್ಮದು ಕಾರ್ಯಚಟುವಟಿಕೆಗಳಾಗಿರ್ಬೋದು ಯಾವ ರೀತಿಯಾಗಿ ನಡೀತಾ ಇದೆ?
PACS ಅಲ್ಲಿ ಯಾವುದೇ ಒಂದು ರೈತರಿಗೆ ಸಂಬಂಧಪಟ್ಟ ಕೆಲಸಗಳನ್ನು ಮಾಡುವಂಥದ್ದು, ಆಮೇಲೆ ಯಾರಿಗಾದ್ರೂ ಲೋನ್ ಬೇಕಾದ್ರೆ ಕೊಡುವಂಥದ್ದು, ಅದು ನೇರವಾಗಿ ಕೊಡ್ತಿದ್ವಿ. ನಾವು ಬಂದ ಮೇಲೆ ಹಿಂದಿಗಿಂತಲೂ ಲಾಭದಾಯಕವಾಗಿ ಸೊಸೈಟಿ ನಡೀತಾ ಇದೆ, PACS.
ಓಕೆ, ಚೆನ್ನಾಗಿದೆ. ಹೇಗಿದೆ ಹರಿಹರಪುರ ಸೊಸೈಟಿಯ ಒಂದು ಒಟ್ಟಾರೆಯಾಗಿ ಇದು ನೋಡಿದ್ರೆ ಹೇಗೆ ನಡೀತಾ ಇದೆ?
ಒಟ್ಟಾರೆಯಾಗಿ ನಾವು ಬಂದ ಮೇಲೆ ಒಂದು ಹೊಸದಾಗಿ ಒಂದು ಗೋಡನ್ ಮಾಡಿದ್ದೇವೆ, ಅಡಿಕೆ ದಾಸ್ತಾನು, ಭತ್ತ ದಾಸ್ತಾನು ಇಡೋಕ್ಕೆ. ಆಮೇಲೆ ಈಗ ಒಂದು ಆಫೀಸ್ ರೂಮ್ಗಳು ಆಗ್ತಾ ಇದ್ದಾವೆ. ಮುಂದೆನೂ ಕೆಲವೊಂದು ಇದಿದ್ದಾವೆ. ಈಗಾಗಲೇ ನಾವು ಶಾಸಕರ ಹತ್ರನೂ ಅನುದಾನ ಕೇಳಿದ್ದೇವೆ, ನಮ್ಮ MP Srinivas Poojary ಅವ್ರ ಹತ್ರನೂ ಅನುದಾನ ಕೇಳಿದ್ದೇವೆ. ಜಗ್ಗೇಶ್ ಅವರು ರಾಜ್ಯಸಭಾ ಸದಸ್ಯರು, ಅವರು ಒಂದು 10 ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ. ಈಗಾಗಲೇ ಅದನ್ನು ಇಂಪ್ರೂವ್ ಮಾಡಬೇಕು, ಯಾವ ಥರ ಇದು ಮಾಡಬೇಕಂತ ನಾವು ಮುಂದಿನ ದಿನಗಳಲ್ಲಿ ಇದು ಮಾಡ್ತೇವೆ.
ಮುಂದಿನ ದಿನಗಳಲ್ಲಿ ಮನ್ಸೂರ್ ಅಲಿ ಅವರಿಗೆ ರಾಜಕೀಯವಾಗಿ ಏನ್ ನಿರೀಕ್ಷೆ ಇಟ್ಕೊಂಡಿದ್ದೀರಾ?
ರಾಜಕೀಯದಲ್ಲಿ ನಾನು ಸಕ್ರಿಯವಾಗಿ ಕಾಂಗ್ರೆಸ್ನಲ್ಲಿ ಇದ್ದೇನೆ. ನಾನು ಒಬ್ಬ ಲೀಡರ್ ಅಂತ ಹೇಳಲ್ಲ, ಪಕ್ಷದಲ್ಲಿ ಚಟುವಟಿಕೆಯಲ್ಲಿದ್ದೇನೆ. ಮುಂದೆ ಪಕ್ಷ ಏನು ಅವಕಾಶ ಕೊಡುತ್ತೆ ಅದಕ್ಕೆ ನಾನು ಸಿದ್ಧವಾಗಿದ್ದೇನೆ.
ಓಕೆ, ಈಗ ರಾಜಕೀಯವಾಗಿ ನೀವೀಗ ಚುನಾವಣೆ ಏನಾದ್ರು ಬಂದ್ರೆ, ಈಗ ಮುಂದೆ ಬರ್ತಿರುವಂತ ಗ್ರಾಮ ಪಂಚಾಯತ್, ತಾಲೂಕು ಪಂಚಾಯತ್ ಚುನಾವಣೆಗಳಲ್ಲಿ ಸ್ಪರ್ಧೆ ಮಾಡುವ ಆಸಕ್ತಿ ಏನಾದ್ರು ಇದೆಯಾ ಮನ್ಸೂರ್ ಅವರಿಗೆ?
ಖಂಡಿತ ಇದೆ,
ಸ್ಪರ್ಧೆ ಮಾಡ್ತೀರಾ ಹರಿಹರಪುರದಿಂದ?
ಖಂಡಿತ ಇದೆ.
ಈಗ ನೇರವಾಗಿ ಕೇಳ್ತೀನಿ, ಮನ್ಸೂರ್ ಅವರು ಹರಿಹರಪುರದಿಂದ ಸ್ಪರ್ಧೆ ಮಾಡ್ತಾರಾ, ಎಡದಂಟೆ ಭಾಗದಿಂದ ಸ್ಪರ್ಧೆ ಮಾಡ್ತಾರ?
ಇಲ್ಲ, ಹರಿಹರಪುರನೇ ನಾನು ಸ್ಪರ್ಧೆ ಮಾಡೋದು, ಟೌನ್ ಲಿಮಿಟಲ್ಲೇ ಮಾಡ್ತೀನಿ.
ಹರಿಹರಪುರ ಟೌನ್ ಲಿಮಿಟ್ ಎಲ್ಲ ಮಾಡ್ತೀರಾ? ಅಂದ್ರೆ ಮತ್ತೊಮ್ಮೆ ಓಕೆ.
ಅಂದರೆ ಗ್ರಾಮ ಪಂಚಾಯತಿ ಅಲ್ಲ, ತಾಲೂಕ್ ಪಂಚಾಯತಿ ಇರ್ಬೋದು, ಜಿಲ್ಲಾ ಪಂಚಾಯತಿ ಇರ್ಬೋದು, ಈ ಥರದ್ದು. ಅಂದರೆ ನಾನು ಗ್ರಾಮ ಪಂಚಾಯತ್, ತಾಲೂಕ್ ಪಂಚಾಯತಿಯನ್ನು ನಾನು ನೋಡಿದ್ದೇನೆ, ಚುನಾವಣೆಯನ್ನು ಎದುರಿಸಿದ್ದೇನೆ, ಇದು ಮಾಡಿದ್ದೇನೆ.
ಅಂದ್ರೆ ಗ್ರಾಮ ಪಂಚಾಯತಿ ಚುನಾವಣೆ ಅಲ್ವಾ ನೀವು? ಹಾಗಾದ್ರೆ ನೇರವಾಗಿ ಕೇಳ್ತೇನೆ, ಮನ್ಸೂರ್ ಅಲಿ ಅವರು ಜಿಲ್ಲಾ ಪಂಚಾಯತ್ ಚುನಾವಣೆಯ ಆಸ್ಪರೆಂಟ್ ಆಗಿದ್ರು.
ಇಲ್ಲ ಇಲ್ಲ, ನಮ್ಮದು ಕೆಟಗರಿ ಬರುತ್ತೆ. ಕೆಟಗರಿ ಬಂದಾಗ ಪಕ್ಷ ಬಯಸಿದ್ರೆ ನಾನು ಚುನಾವಣೆಗೆ ಗ್ರಾಮ ಪಂಚಾಯತಿ ಆಗಲಿ, ತಾಲೂಕ್ ಪಂಚಾಯತಿ ಆಗಲಿ, ಜಿಲ್ಲಾ ಪಂಚಾಯತಿ ಆಗಲಿ, ಪಕ್ಷ ನನಗೆ ಅವಕಾಶ ಕೊಟ್ಟರೆ ನಾನು ಚುನಾವಣೆಗೆ ರೆಡಿ ಇದ್ದೇನೆ.
ಓಕೆ, ಮನ್ಸೂರ್ ಅಲಿ ಅವರೇ, ಈಗ ಮೊನ್ನೆ ನಡೆದಂತ ಒಂದು ಘಟನೆ ಆಗಿರ್ಬೋದು, ನಿಮ್ಮ ಮೇಲೆ ಬಂದಂತ ಆರೋಪ ಆಗಿರ್ಬೋದು, FIR ದಾಖಲಾಗಿರೋ ವಿಚಾರ ಆಗಿರ್ಬೋದು, ಹಾಗೆ ಕೊನೆಯದಾಗಿ ನಿಮ್ಮ ಪಕ್ಷದ ಕಾರ್ಯಕರ್ತರ ಮುಖಂಡರಿಗೆ ಏನ್ ಹೇಳಕ್ ಬಯಸ್ತೀರಾ?
ಇಲ್ಲ, ಪಕ್ಷ ನನ್ನ ಜೊತೆನೆ ಯಾವತ್ತೂ ಇದೆ. ಈ ಘಟನೆ ಆದಾಗಲೂ ಪಕ್ಷ ನನ್ನ ಜೊತೆ ಇದೆ. ಶಾಸಕರು ಅವ್ರಿಗೆ ಗೊತ್ತಿದೆ ನಾನು ತಪ್ಪು ಮಾಡಲಿಲ್ಲ ಅಂತೇಳಿ ಗೊತ್ತಿದೆ. ಈ ಥರದ್ದೆಲ್ಲ ಒಬ್ಬ ರೈತ ಆಗಿ ಈ ಥರದ್ದು ಕೆಲಸಗಳು ಯಾವನು ಮಾಡಲ್ಲ ಅಂತೇಳಿ ಎಲ್ರಿಗೂ ಗೊತ್ತಿದೆ. ಆದರೆ ಕೆಲವು ಕಿಡಿಗೇಡಿಗಳು ಈ ಥರದ್ದು ಒಂದು ಇದು ಮಾಡ್ಕೊಂಡು ಕಂಪ್ಲೇಂಟ್ ಮಾಡಿಕೊಂಡ್ರೆ ಅದಕ್ಕೆ ಆ ಥರದ್ದು ಇದಕ್ಕೆ ನಾನು
ಬಹುಶಃ ಅದು ಸಂಘಟನೆ ದಾಳಿ ಮಾಡಿದ್ರೆ ಅಥವಾ ಬಜರಂಗ ದಳದೋ ಬಿಜೆಪಿ ದಾಳಿ ಮಾಡಿದ್ರೆ ಬಹುಶಃ ಅದು ಮಾಮೂಲಿಯಾಗಿ ಒಂದು ಕೇಸ್ಗಳಾಗ್ತಾ ಇತ್ತೇನೋ. ಆದ್ರೆ ಕಾಂಗ್ರೆಸ್ ಪಕ್ಷದ ಒಬ್ಬ ಕಾರ್ಯಕರ್ತನೇ ಅಲ್ಲಿ ದೂರು ಕೊಟ್ಟಿದ್ದ ಹಿನ್ನೆಲೆಯಲ್ಲಿ ಬಹುಶಃ ಇಷ್ಟು ದೊಡ್ಡ ಮಟ್ಟದಲ್ಲಿ ಕ್ಷೇತ್ರ ಜಿಲ್ಲಾ ಮಟ್ಟದಲ್ಲಿ ಅದು ಸುದ್ದಿ ಆಗತ್ತೆ.
ಇಲ್ಲ ಇಲ್ಲ, ನಾನು ಅವನು ಕಾಂಗ್ರೆಸ್ ಅಂತೇಳಿ ನಾನು ನೋಡಲೇ ಇಲ್ಲ ಅಂತ ನಿಮಗೆ ಫಸ್ಟಿಗೆ ಹೇಳಿದ್ದೇನೆ.
ಇದ್ರ ಕುರಿತಾಗಿ ಏನ್ ಹೇಳ್ತೀರಾ?
ಅವನು ಯಾವುದೇ ಕಾರ್ಯಕ್ರಮದಲ್ಲೂ ನಾವು ಯಾವುದೇ ಒಂದು ಪ್ರತಿಭಟನೆ ಇರಲಿ, ಯಾವುದೇ ಕೆಲಸದಲ್ಲೂ ನಾವು ಸಕ್ರಿಯವಾಗಿ ಕಾಂಗ್ರೆಸ್ಸಲ್ಲಿ ಇದ್ದೇವೆ. ಅವನನ್ನು ನಾನು ನೋಡಲೇ ಇಲ್ಲ. ಎಲೆಕ್ಷನಲ್ಲಿ ಪ್ರಚಾರ ಮಾಡೋಕ್ಕೆ ಸಂಬಳಕ್ಕೋಸ್ಕರ ಬರ್ತಾರಾ ಏನಂತ ನನಗೂ ಗೊತ್ತಿಲ್ಲ. ಯೂತ್ ಕಾಂಗ್ರೆಸ್ ಚುನಾವಣೆಯಲ್ಲಿ ಸ್ಪರ್ಧಿಸಿದಾನ ಸೋತಿದ್ದಾನ ಅಂತ ನಂಗೆ ಗೊತ್ತಿಲ್ಲ. ಆದರೆ ನಾನಂತೂ ಆ ವ್ಯಕ್ತಿಯನ್ನು ನಾನು ನೋಡಲೇ ಇಲ್ಲ ಯಾವುದೇ ಪಕ್ಷದ ಚಟುವಟಿಕೆಯಲ್ಲಿ.
ಓಕೆ, ಮನ್ಸೂರ್ ಅಲಿ ಅವರೇ, ಕೊನೆಯದಾಗಿ ಕಾಂಗ್ರೆಸ್ ಪಕ್ಷದ ಪ್ರಧಾನ ಕಾರ್ಯದರ್ಶಿಯಾಗಿ ಹರಿಹರಪುರ ಪಂಚಾಯತ್ ಸಮಿತಿಯ ಅಧ್ಯಕ್ಷರಾಗಿ ಏನ್ ಹೇಳಕ್ ಬಯಸ್ತೀರಾ?
ಇಲ್ಲ, ನಾವು ಸಕ್ರಿಯವಾಗಿ ಜನರ ಜೊತೆ ಇದ್ದೇವೆ. ನಾವು ಚುನಾವಣೆ ಅಂತ ಬಂದಾಗ ಮಾತ್ರ ಚುನಾವಣೆ ಎದುರಿಸೋದು, ಆಮೇಲೆ ಜನಸಾಮಾನ್ಯರ ಕಷ್ಟ ಸುಖಗಳಿಗೆ ಸ್ಪಂದಿಸೋದು ನಮ್ಮ ಕರ್ತವ್ಯ.
ಓಕೆ,
ಯಾವಾಗಲೂ ಯಾವುದೇ ವ್ಯಕ್ತಿ ಇರಲಿ, ಅವನು ಕಾಂಗ್ರೆಸ್ಸೇ ಆಗಿರಲಿ, BJP ಆಗಿರಲಿ, ಯಾವ ದಳನೇ ಆಗಿರಲಿ, ಯಾವುದೇ ಒಬ್ಬರು ಬಡ ಜನಸಾಮಾನ್ಯರಿಗೆ ಕಷ್ಟ ಆದಾಗ ಅವ್ರ ಜೊತೆ ನಾನು ಇವತ್ತು ನಿಲ್ತೇನೆ, ಮುಂದೆನೂ ನಿಲ್ತೇನೆ.
ಓಕೆ, ಮನ್ಸೂರ್ ಅಲಿ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಇತ್ತೀಚೆಗೆ ಗೋಕಳ್ಳತನದ ಆರೋಪ ನಿಮ್ಮ ಮೇಲೆ ಬಂದಂತ ಆರೋಪ ಆಗಿರ್ಬೋದು, ನಿಮ್ಮ ಮೇಲೆ FIR ದಾಖಲಾಗಿದ್ದ ವಿಚಾರ ಆಗಿರ್ಬೋದು, ಹಾಗೆ ಅಲ್ಲಿನ ಘಟನೆಯ ಹಿನ್ನೆಲೆ ಏನು, ಹಾಗೆ ತಾಲೂಕ್ ಪಂಚಾಯತ್ ಸದಸ್ಯರಾಗಿ ನೀವು ಮಾಡಿದ ಕೆಲಸಗಳು, ಗ್ರಾಮ ಪಂಚಾಯತ್ ಸದಸ್ಯರಾಗಿ ನೀವು ಮಾಡಿದ ಕೆಲಸಗಳು, ಹರಿಹರಪುರ ಸೊಸೈಟಿಯಲ್ಲಿ ಸತತ 3 ಬಾರಿ ನಿರ್ದೇಶಕರಾಗಿ ನಿಮ್ಮ ಒಂದು ಸೇವೆಗಳಾಗಿರ್ಬೋದು, ಜೊತೆಗೆ ಏನು ಹರಿಹರಪುರ ಪಂಚಾಯತ್ ಸಮಿತಿ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ನಿಮ್ಮ ಒಂದು ಪಕ್ಷ ಸಂಘಟನೆ ಆಗಿರ್ಬೋದು, ಬ್ಲಾಕ್ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿಯಾಗಿ ಯಾವ ರೀತಿಯಾಗಿ ನಿಮ್ಮ ಒಂದು ಪಕ್ಷದ ಕಾರ್ಯಚಟುವಟಿಕೆಗಳು ಸಂಘಟನೆ ನಡೀತಾ ಇದೆ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮ್ಗೆ ಹೃತ್ಪೂರ್ವಕ ಧನ್ಯವಾದಗಳು.
ಧನ್ಯವಾದಗಳು ಸರ್.
ನೋಡಿದ್ರಲ್ಲ ವೀಕ್ಷಕರೇ, ಇದು ಹರಿಹರಪುರ ಗ್ರಾಮ ಪಂಚಾಯಿತಿಯ ಮಾಜಿ ಸದಸ್ಯರು, ಕೊಪ್ಪ ತಾಲೂಕು ಪಂಚಾಯಿತಿಯ ಮಾಜಿ ಸದಸ್ಯರು, ಈಗ ಪ್ರಸ್ತುತ ಹರಿಹರಪುರ ಏನು ಕಾಂಗ್ರೆಸ್ನ ಪಂಚಾಯತ್ ಸಮಿತಿಯ ಅಧ್ಯಕ್ಷರು, ಹಾಗೆ ಕೊಪ್ಪ ಬ್ಲಾಕ್ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿ ಆಗಿರುವಂತಹ, ಹಾಗೆ ಹರಿಹರಪುರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ 3 ಬಾರಿ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿರುವ ಶ್ರೀಯುತ ಮನ್ಸೂರ್ ಅಲಿ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.